ನಮಸ್ತೆ, ನಾನು ನಿಮ್ಮ DVG Voice Kariyappa. ಈ ದಿನ ಸರ್ಕಾರ ಒಂದು ಅದ್ಭುತವಾದ ಅಪರೂಪದ ಆದೇಶವನ್ನ ಹೊರಡಿಸಿದೆ. ಏನಪ್ಪಾ ಅಂತ ಹೇಳಿದ್ರೆ, ಪ್ರತಿ ಜಿಲ್ಲೆಯಲ್ಲಿರ್ತಕ್ಕಂಥ, ಪ್ರತಿ ತಾಲೂಕಲ್ಲಿರ್ತಕ್ಕಂಥ ಸಬ್ ರಿಜಿಸ್ಟರ್ ಕಚೇರಿ ಎರಡನೇ ವಾರ ಹಾಗೂ ನಾಲ್ಕನೇ ವಾರ ಏನು ರಜಾ ಕೊಡ್ತಾ ಇದ್ರು, ಆ ರಜವನ್ನ ಇನ್ನು ಮುಂದೆ ಮಾಡೋಂಗಿಲ್ಲ. ಸಬ್ ರಿಜಿಸ್ಟರ್ ಆಫೀಸ್ಗಳು ಯಥಾ ಪ್ರಕಾರ ಏನು ಪ್ರತಿದಿನ ಯಾವ ರೀತಿ ನಡೆಯುತ್ತೆ, ಅದೇ ರೀತಿಯಾಗಿ ಎರಡನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಆದೇಶ ಹೊರಡಿಸಿದ್ದಾರೆ. ಅದೇ ರೀತಿಯಾಗಿ ಪ್ರತಿ ಭಾನುವಾರ ಸಹ ಓಪನ್ ಇರಬೇಕು ಅಂತ ಸರ್ಕಾರ ಆದೇಶ ಹೊರಡಿಸಿದೆ. ಇದು ಅಷ್ಟೇ, ಇದಕ್ಕಷ್ಟೇ ಸೀಮಿತವಾಗದೆ ಇನ್ನೂ ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಮಾಡಬೇಕು. ಸರ್ಕಾರಿ ಅಧಿಕಾರಿಗಳನ್ನ, ಸರ್ಕಾರಿ ಶಾಲೆಗಳನ್ನ ಅಥವಾ ಸರ್ಕಾರಿ ಕಚೇರಿಗಳನ್ನ ಇದೇ ರೀತಿಯಾಗಿ ಮಾಡಬೇಕು. ಬರೀ ಸಬ್ ರಿಜಿಸ್ಟ್ರಾರ್ ಆಫೀಸ್ ಅಷ್ಟೇ ಅಲ್ಲ, ಸಿಟಿಯಲ್ಲಿರ್ತಕ್ಕಂಥ BBMP ಆಗಿರ್ಬೋದು, ಮಹಾನಗರ ಪಾಲಿಕೆಗಳಾಗಿರ್ಬೋದು, ಅವರಿಗೂ ಸಹ ರಜೆ ಇಲ್ಲದೆ ಕೆಲಸ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ, ಇದು ಜನರ ಟ್ಯಾಕ್ಸ್ ಅಲ್ಲಿ ಅವ್ರಿಗೆ ಪೇಮೆಂಟ್ ಕೊಡೋದು. ಇವತ್ತು ಜನರು ಒಂದ್ ದಿವಸ ರಜೆ ಇಲ್ಲದೆ ಕಷ್ಟ ಪಡ್ತಾ ಇದ್ದಾರೆ. ಅಂತದ್ರಲ್ಲಿ ಆ ಅಧಿಕಾರಿಗಳಿಗೆ ಸತ್ರು ರಜಾ, ಜಯಂತಿಗೂ ರಜಾ, ಸರ್ಕಾರದ ರಜಾ, ಮೇಲೆ ಮೇಲೆ ಅವ್ರಿಗೆ ರಜೆಗಳು ಕೊಟ್ಟು ಕೊಟ್ಟು ಇವತ್ತು ಅಧಿಕಾರಿಗಳೇ ಜನರ ಕೈಗೆ ಸಿಗದ ಪರಿಸ್ಥಿತಿಯಲ್ಲಿ ಹೊರಟಿದ್ದಾರೆ. ಹಾಗಾಗಿ ಈ ವಿಡಿಯೋ ನೋಡ್ಕೊಂಡ್ ಬನ್ನಿ.
2 ಮತ್ತು 4ನೇ ಶನಿವಾರ ಹಾಗೂ ಎಲ್ಲಾ ಭಾನುವಾರಗಳಂದು ಸಬ್ ರಿಜಿಸ್ಟ್ರಾರ್ ಕಚೇರಿ ಓಪನ್. ಸಾರ್ವಜನಿಕ ಉಪಯೋಗಕ್ಕಾಗಿ ರಾಜ್ಯದಲ್ಲಿ ಜಿಲ್ಲೆಗೆ ಒಂದು ಉಪನೋಂದಣಾಧಿಕಾರಿಗಳ ಕಚೇರಿಯು 2 ಮತ್ತು 4ನೇ ಶನಿವಾರ ಹಾಗೂ ಎಲ್ಲಾ ಭಾನುವಾರಗಳಂದು ಕಾರ್ಯನಿರ್ವಹಿಸಲು ಸರ್ಕಾರ ಆದೇಶ ಹೊರಡಿಸಿದೆ. ಇದರಿಂದ ರೈತರಿಗೆ ಹಾಗೂ ಜನಸಾಮಾನ್ಯರಿಗೆ ಇನ್ನಷ್ಟು ಅನುಕೂಲವಾಗಲಿದೆ ಎಂದು ಹೇಳಲಾಗಿದೆ.
DVG Voice, ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ.